ಹಳೆ ಮನೆ ಅಂತ ಕೀಳಾಗಿ ನೋಡಬೇಡಿ ಫ್ರೆಂಡ್ಸ್. ಹಳೆ ಮನೆ ಆದರೂ ಇದು ನಮಗೆ ದೇವಸ್ಥಾನ ಇದ್ದಾಗೆ, ನಮ್ಮ ಮನೆ ನಮಗೆ ದೇವಸ್ಥಾನನೇ ಅಲ್ವಾ ಫ್ರೆಂಡ್ಸ್? ಅಲ್ವಾ? ಮನೆ ಚಿಕ್ಕದು ಅನ್ನೋರಿಗೆ ನಾನು ಹೇಳೋದು, ಮನೆ ಚಿಕ್ಕದಿದ್ರೂ ಮನಸ್ಸು ದೊಡ್ಡದಿರಬೇಕು ಅಲ್ವಾ? ಯಾರೇ ಬಂದರೂ ನಾವು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತೀವಲ್ಲ, ಅದೇ ಮನೆ ನೋಡಿ ಮಾತಾಡೋದಲ್ಲ, ಮನಸ್ಸನ್ನ ನೋಡಿ ಮಾತಾಡಿಸ್ಬೇಕು, ಓಕೆನಾ? ಮನೇನೂ ಇರುತ್ತೆ, ಚಿಕ್ಕ ಮನೆ ಆಗಲಿ ದೊಡ್ಡ ಮನೆ ಆಗಲಿ ಎಲ್ಲರೂ ತಿನ್ನೋದು ಹೊಟ್ಟೆಗೆ ಅನ್ನನೇ. ಈಗ ದೊಡ್ಡ ಮನೆ ಐತೆ ಅಂದರೆ ಚಿನ್ನ ತಿನ್ನೋಕ್ಕಾಗಲ್ಲ ಅಲ್ವಾ? ಈಗ ದೊಡ್ಡ ದೊಡ್ಡ ಮನೆ ಕಟ್ಬಿಟ್ಟಿದೀವಿ, ಚಿನ್ನ ತಿನ್ನೋಕ್ಕಾಗತ್ತಾ ಹೊಟ್ಟೆಗೆ? ಏನೂ ಇಲ್ಲ. ಹೊಟ್ಟೆಗೆ ಅನ್ನನೇ ತಿನ್ನಬೇಕು, ಅನ್ನ ಇಷ್ಟೇ ತಿನ್ನಬೇಕು, ಅದ್ರ ಮೇಲೆ ತಿನ್ನೋಕ್ಕಾಗಲ್ಲ. ಹೊಟ್ಟೆ ಎಷ್ಟು ಇಡ್ಸುತ್ತೋ ಅಷ್ಟೇ ಅನ್ನ ತಿನ್ನೋಕ್ಕಾಗೋದು. ಅದೊಂದು ತಿಳ್ಕೊಂಡ್ರೆ ಸರಿ ಹೋಗುತ್ತೆ. ಆದರೆ ಕೆಲವ್ರಿಗೆ ಅದು ತಲೆಗೆ ಹೋಗಲ್ಲ. ನಾವು ದೊಡ್ಡ ಇದು ಅನ್ನೋ ಥರನೇ ತೋರಿಸ್ತಾರೆ. ಈ ಚಿಕ್ಕ ಮನೇಲಿ ಹೇಗಿರ್ತೀರಾ, ಈ ಚಿಕ್ಕ ಮನೇಲಿ ಹೇಗಿರ್ತೀಯಾ ಅಂತ ಕೇಳ್ತಾರೆ. ಎಷ್ಟು ಇರಿಟೇಷನ್ ಆಗುತ್ತೆ ಅಂದರೆ ತುಂಬ ಬೇಜಾರಾಗುತ್ತೆ ಅಲ್ಲ. ಇವಾಗ ಅವರಾದ್ರೂ ಬಾಡಿಗೆ ಮನೇಲಿರ್ತಾರೆ, 3 ವರ್ಷ ಆಯಿತು ಅಂದರೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಆದರೆ ನಾವು ಹಂಗಲ್ಲ, ನಾವು ಸಾಯೋವರೆಗೂ ಇಲ್ಲೇ ಬಿದ್ದಿರ್ತೀವಿ. ಹಂಬ್ಲಿನೋ ಗಂಜಿನೋ ಏನೋ ಕುಡ್ಕೊಂಡು ತಿನ್ಕೊಂಡು ನಮ್ಮನ್ನ ಯಾರೂ ಕೇಳಲ್ಲ, ಎಲ್ಲೋಗಿ ಅಲ್ಲೋಗಿ ಬನ್ನಿ ಅಂತ ಕೇಳಲ್ಲ. ಓಕೆ, ಈ ಬಡವರ ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ, ಹೋಮ್ ಟೂರ್ ಮಾಡೋಣ. ಆಲ್ರೆಡಿ ನಾನು ಒಂದ್ಸಲ ವೀಡಿಯೋ ಹಾಕಿದ್ದೆ, ಆದರೆ ಈಗೇನಕ್ಕಪ್ಪ ಮಾಡ್ತಾಯಿದ್ದೀನಿ ಅಂದರೆ, ಮತ್ತೆ ನಮ್ಮ ಮನೆ ಜೊತೆಗೆ ಮೇಲ್ಗಡೆ ಅಜ್ಜಿ ಇದ್ದಾರೆ, ಅಜ್ಜಿ ಮನೆ ಹೇಗಿದೆ ಅಂತ ತೋರಿಸ್ತೀನಿ, ಅದನ್ನು ನೋಡೋಣ. ಅವತ್ತು ಮಾಡಿರಲಿಲ್ಲ, ಅದು ಸೇರಿಸಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಈ ರೀತಿ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಹೇಗಿದೆ ನಮ್ಮ ಮನೆ ನೋಡೋಣ. ಇಲ್ಲಿ ಇಟ್ಕೊಂಡಿದ್ದೆ, ಆಗಂತೂ ಇನ್ನೂ ಹಿಂಸೆ. ಇಲ್ಲೇ ನೋಡಿ ಇಷ್ಟಾಗ ಇಲ್ಲೇ ಚಾಪೆ ಹಾಕ್ಬಿಡ್ತಿದ್ದೆ, ಇಲ್ಲೇ ಎಲ್ಲನೂ ಸೀರೆ ತೆಗೆದು ತೆಗೆದು ನೋಡ್ಬಿಟ್ಟು ಬೇಕಾದ್ರೆ ತಗೊಳ್ಳೋರು, ಇಲ್ಲಾಂದ್ರೆ ಮತ್ತೆ ಒಳಗಡೆ ಜೋಡಿಸ್ತಿರ್ಲಿಲ್ಲ, ಅಲ್ಲೇ ಇರೋದಾ. ಮತ್ತೆ ನಾನು ಟೈಲರಿಂಗ್ ಕೆಲಸ ಮುಗಿಸಿ ಬಂದು ಎತ್ತಿ ಜೋಡಿಸ್ಬೇಕಿಲ್ಲ, ನಮ್ಮ ಹುಡುಗಿಗೆ ಹೇಳ್ಬೇಕು, ಆ ಥರ ಆಗ್ತಿತ್ತು. ಅವಾಗಂತೂ ಇನ್ನೂ ಜಾಗ ಹಿಂಸೆ. ಇವಾಗ ನಾವು ಮಲ್ಕೋಬೇಕಂದ್ರೆ ಇಲ್ಲಿ ಕ್ಲೀನ್ ಮಾಡ್ಬಿಟ್ಟು ಇಲ್ಲೇ ಮಲ್ಕೋಬೇಕು, ಆ ಥರ ಇತ್ತು. ಆದರೆ ಈಗ ಅಂಗಡಿ ಮಾಡಿರೋದ್ರಿಂದ ಸ್ವಲ್ಪ ಇಲ್ಲೇ ನಮಗೆ ಫ್ರೀ ಇದೆ, ಓಕೆನಾ. ಹಂಗಾಗಿ ಅವಾಗ ನಾನು ಹೇಳ್ತಿರೋದು, ಅವಾಗ ಇನ್ನೂ ಹಿಂಸೆ ಇತ್ತು, ಇನ್ನೂ ಕ್ಲೀನಾಗಿ ಇಟ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಇರ್ತಿತ್ತು. ಈಗ ಪರವಾಗಿಲ್ಲ, ಹೆಂಗೋ ಅಡ್ಜಸ್ಟ್ ಮಾಡಿ ಮಾಡ್ಬೋದು. ನಾನು ಹೇಳ್ದಾಗೆ ಟೈಲರಿಂಗ್ ಕೆಲಸ ಇರೋದ್ರಿಂದ, ಅಂದರೆ ಮನೆ ಕೆಲಸ ಮಾಡ್ಕೊಂಡು ಟೈಲರಿಂಗ್ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ ಇದ್ರ ಕಷ್ಟ ಏನು ಅಂತ. ಯಾಕಪ್ಪ ಅಂದರೆ ಮನೆ ಕೆಲಸನೂ ಮಾಡಬೇಕು, ಅದು ಮಾಡಬೇಕು, ಏನೋ ಸುಮ್ಮನೆ ಮಾಡಬೇಕು ಅಂತ ಮಾಡ್ತೀವಿ, ಅದು ಕ್ಲಿಕ್ ಆಗಿಬಿಡುತ್ತೆ. ಯಾಕೆಂದರೆ ನಾವು ಸ್ಟಿಚಿಂಗ್ ಮಾಡೋದ್ರ ಮೇಲೆ ಇಷ್ಟಪಟ್ಟು ಜನ ಬರ್ತಾರೆ, ಆವಾಗ ಬೇಕೇ ಹೊಲ್ಕೊಡ್ಲೇಬೇಕು, ಆಗಲ್ಲ ಅಂತ ಅನ್ನೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಆವಾಗ ಇವಾಗ ನಮ್ಮ ಬಟ್ಟೆಗಳನ್ನ, ಎಷ್ಟೋ ಬಟ್ಟೆಗಳನ್ನ ನಾನು ಹೊಲ್ಕೋಬೇಕಂತ ಕಟ್ ಮಾಡಿರ್ತೀನಿ, ಹೊಲಿಯೋಕ್ಕೆ ಆಗಲ್ಲ. ಹಾಗಾಗಿ ಈ ಟೈಲರಿಂಗ್ ಕೆಲಸದಲ್ಲಿ ಈ ಥರ ಆಗುತ್ತೆ. ಹಂಗಾಗಿ ಸ್ವಲ್ಪ ಮನೇನ ಇಟ್ಕೊಳ್ಳೋಕ್ಕಾಗಲ್ಲ ಕ್ಲೀನಾಗಿ. ನಾವು ಹಬ್ಬಗಳಲ್ಲಿ ಆಲ್ರೆಡಿ ನನ್ನ ವೀಡಿಯೋಗಳು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತಾ ಇರ್ತೀನಿ ಅವಾಗವಾಗ ಅಂತ. ಹಂಗಾಗಿ ಅದು ಕ್ಲೀನ್ ಮಾಡಿರೋ ವೀಡಿಯೋಗಳೇ ತುಂಬ ಹಾಕಿದ್ದೀನಿ ನೋಡಿ. ನನ್ನ ಹಬ್ಬಗಳಲ್ಲಿ, ವಾರಗಳಲ್ಲಿ, ಆಮೇಲೆ ಬೇಗ ಎದ್ದು ಕ್ಲೀನ್ ಮಾಡೋ ಅಂಥ ವೀಡಿಯೋಸ್ನೇ ಹಾಕಿದ್ದೀನಿ. ಆಮೇಲೆ ನೀರು ಬರದೇ ಇದ್ದಾಗ ನೀರು 1 ಗಂಟೆ ರಾತ್ರಿ ನೀರು ಇಟ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದು, ಆ ಥರ ಇದ್ದೇ ಇರುತ್ತೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಮನೆ ಚಿಕ್ಕದಾಗಿದೆ.
ಬನ್ನಿ ಫ್ರೆಂಡ್ಸ್, ನೋಡಿ ನಾನು ಇಲ್ಲಿ ಆಲ್ರೆಡಿ ಇಲ್ಲೂ ಒಂದು ಮಿಷಿನ್ ಇಟ್ಕೊಂಡಿದ್ದೀನಿ. ಇದೇ ನಾನು ಸ್ಟಿಚ್ ಮಾಡ್ತಿದ್ದ ಮಿಷಿನು. ಆಮೇಲೆ ಇಲ್ಲೆಲ್ಲ ನಾನು ಹೇಳ್ದಂಗೆ ರ್ಯಾಕ್ ಇಟ್ಕೊಂಡು ತುಂಬ ಹಿಂಸೆ ಆಗ್ತಾಯಿತ್ತು. ಆಮೇಲೆ ಮನೆ ಒಳಗಡೆನೇ ಎಲ್ಲ ಬರೋರು, ಸೀರೆಗಳು ಸೇಲ್ ಮಾಡ್ತಿದ್ನಲ್ಲ, ಸೀರೆ ಪ್ರತಿಯೊಂದು ಸೇಲ್ ಮಾಡ್ತಿದ್ದೆ. ಹಾಗಾಗಿ ಮನೆ ಒಳಗಡೆನೇ ಬರ್ತಾಯಿದ್ರು, ಹೋಗ್ತಾಯಿದ್ರು. ಆಮೇಲೆ ಅಜ್ಜಿಗೆ ಪಾಪ ಅದಕ್ಕೆ ಇರಿಟೇಷನು. ಆಮೇಲೆ ಅವ್ರು ರಾತ್ರಿ ಎಲ್ಲ ನಾನು ಕೆಲಸ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ಅವ್ರು ಇವಾಗ ಸಪ್ರೇಟಾಗಿ ಮೇಲ್ಗಡೆ ಹಾಕ್ಕೊಂಡ್ರು. ಆಮೇಲೆ ಇಲ್ಲಿ ನಮಗೆ ಅಷ್ಟೊತ್ತು ಅಂಗಡಿನೂ ಖಾಲಿ ಮಾಡಿಸಿ ಅದು ಗ್ಯಾರೇಜಿಗೆ ಕೊಟ್ಟಿದ್ವಿ. ಆ ಅಂಗಡಿ ಖಾಲಿ ಮಾಡಿಸಿ ಮತ್ತೆ ಅಂಗಡಿನೂ ಟೈಲರ್ ಹಾಪೆ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಇಲ್ಲಿ ಸ್ವಲ್ಪ ಫ್ರೀ ಆಯಿತು. ಇಲ್ಲಾಂದರೆ ಇನ್ನೂ ಕಷ್ಟ ಆಗ್ಬಿಟ್ಟಿರೋದು. ಅದೇ ಇವಾಗ ಚಿಕ್ಕ ಮನೇನ ಚೊಕ್ಕವಾಗಿ ಇಟ್ಕೋಬೇಕು ಅನ್ನೋದೇ ನನಗೂ ತುಂಬ ಆಸೆ. ಏನು ಮಾಡೋಕ್ಕಾಗುತ್ತೆ, ನಾನು ಹೇಳ್ದಂಗೆ ಒಂದೊಂದ್ಸಲ ಕೆಲಸಗಳು ಜಾಸ್ತಿ ಇದ್ದಾಗ ಮಾಡೋಕ್ಕಾಗಲ್ಲ, ತುಂಬ ಟಯರ್ಡ್ ಆಗಿಬಿಟ್ಟಿರುತ್ತೆ. ಎಷ್ಟೇ ಮಾಡಬೇಕು ಅಂದರೂ ನಾವು ಮನುಷ್ಯರೇ ಅಲ್ವಾ, ಕೆಲಸ ಮಾಡಿ ಮಾಡಿ ಸುಸ್ತಾಗಿರುತ್ತೆ, ಟಯರ್ಡ್ ಆಗಿರುತ್ತೆ, ರೆಸ್ಟ್ ಬೇಕು ಅಂಥ ಟೈಮಲ್ಲಿ ಆಗಲ್ಲ. ಆದರೂ ನಾನು ಎಷ್ಟೋ ಸಲ 12 ಗಂಟೆ 1 ಗಂಟೆ ಆದ್ರೂ ಬಂದು ಮಾಡಿ ಮಾಡ್ತೀನಿ. ನೋಡಿ, ಇದೇ ನಮ್ಮ ಅಂಗಡಿ, ಚಿಕ್ಕದಾಗಿದೆ ಶಾಪು. ಈಚೆಗಡೆ ನಾನು ಹೇಳ್ದಂಗೆ ಬ್ಯಾಂಗಲ್ಸ್ ಐಟಮ್ಗಳು ಇಟ್ಕೊಂಡಿದ್ದೀನಿ, ಸ್ಟಿಚಿಂಗು ಮಾಡೋದು, ಎಂಬ್ರಾಯ್ಡಿಂಗ್ ವರ್ಕ್ ಮಾಡೋದೆಲ್ಲ ಇಲ್ಲೇ. ಈ ಕಡೆಗೆ ನಮ್ಮ ಮನೆ ಇರೋದು ಇಲ್ಲೇ ಪಕ್ಕದಲ್ಲೇ. ಹಾಗಾಗಿ ಆ್ಯಕ್ಚುಲಿ ಇದು ಒಳಗಡೆನೇ ಡೋರ್ ಇತ್ತು, ಅದನ್ನ ಕ್ಲೋಸ್ ಮಾಡಿಸಿದ್ದಾರೆ. ಮೊದಲು ನಮ್ಮದು ಗ್ಯಾರೇಜ್ ಇತ್ತು, ಸೈಕಲ್ ಶಾಪು, ಆವಾಗ ಕ್ಲೋಸ್ ಮಾಡಿಸಿ ಇದು ಅಂಗಡಿ ಸಪ್ರೇಟ್ ಮಾಡಿರೋದು. ಹಾಗಾಗಿ ಮಾಮೂಲಿ ಇಲ್ಲಿ ಒಳಗಡೆ ಇಲ್ಲಿ ವರಾಂಡ ಇದೆ, ಇಲ್ಲಿ ಟ್ಯಾಂಕ್ ಇದೆ, ನೀರಿನ ಟ್ಯಾಂಕ್ ಇದೆ. ಅಂದರೆ ನೀರು ನಿಲ್ಲಲ್ಲ ಅದು. ಆಲ್ರೆಡಿ ಅದ್ರದ್ದು ವೀಡಿಯೋಗಳು ಹಾಕಿದ್ದೀನಿ, ನೀವು ನಮ್ಮ ವೀಡಿಯೋ ಚೆಕ್ ಮಾಡಿರೋರಾದರೆ ಗೊತ್ತಾಗುತ್ತೆ. ಹಿಂಗೆ ಒಳಗಡೆ ಹೋಗ್ತಿದ್ದಂಗೆ ಹಾಲು ಸಿಗುತ್ತೆ. ನಾನು ಹೇಳಿಲ್ಲ ಹಾಲು ಇಷ್ಟೇ ಅಗಲದ ಇರೋದು, ದೊಡ್ಡದಾಗಿಲ್ಲ. ಆದರೆ ಹೇಳಿಲ್ವಾ, ಮನೆ ಚಿಕ್ಕದಾದರೂ ಚೊಕ್ಕವಾಗಿ ಇಟ್ಕೋಬೇಕು ಅನ್ನೋದು ನನ್ನ ಆಸೆ. ಆದ್ರೂ ಏನು ಮಾಡೋಕ್ಕಾಗಲ್ಲ ನೋಡಿ. ಆದ್ರೂ ಎಲ್ಲ ಕಡೆನೂ ಜೋಡಿಸಿದ್ರು ಸಾಮಾನುಗಳು ಹೇಗೆ ಕಾಣಿಸ್ತಾ ಇದೆ ಅಂತ ನೀವು ನೋಡ್ತಿರ್ಬೋದು. ಹಾಗಾಗಿ ಇದು ಟೈಲರಿಂಗ್ ನಾನು ಹೇಳ್ದಂಗೆ ಐರನ್ ಮಾಡೋದು, ಕಟಿಂಗ್ ಮಾಡೋದು ಇಲ್ಲೇ. ಆಲ್ರೆಡಿ ಇವೆಲ್ಲ ಬ್ಲೌಸ್ ಪೀಸ್ ಕಟಿಂಗ್ ಮಾಡಬೇಕು, ಅದಕ್ಕೆ ಜೋಡ್ಸಲ್ಲೇ ಇಟ್ಟಿದ್ದೀನಿ. ಆಮೇಲೆ ಟೈಲರಿಂಗ್ ಸ್ಕೇಲು, ಉಕ್ಸು, ಅದು ಇದು ಎಲ್ಲ ಅಲ್ಲೇ ಇದೆ. ಯಾಕಂದರೆ ಒಂದು ಮಿಸ್ ಆಗಿಬಿಟ್ರೆ ಮತ್ತೆ ನಾನು ಹುಡ್ಕಾಡ್ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಯಾರೂ ಮುಟ್ಟಕ್ಕೆ ಬಿಡಲ್ಲ, ಹಂಗಾಗಿ ಅಲ್ಲೇ ಇರುತ್ತೆ, ಓಕೆನಾ. ಹಂಗಾಗಿ ಟೈಲರಿಂಗ್ ಕೆಲಸದ ಜೊತೆಗೆ ಮನೇನೂ ಮೇಂಟೈನ್ ಮಾಡ್ಕೊಂಡು ಹೋಗೋದು ಎಷ್ಟು ಕಷ್ಟ ಅಲ್ವಾ. ಆದರೂ ನಾವು ಇಷ್ಟು ಮೇಂಟೈನ್ ಮಾಡ್ತಿದ್ದೀವಿ ಅಂದರೆ ನಮಗೆ ಹೆಮ್ಮೆ ಅನಿಸುತ್ತೆ. ಇವಾಗ ನಮ್ಮನ್ನು ನೋಡಿ ಕೆಲವ್ರು ಹೇಳ್ತಾರೆ, ಮನೆ ಕೆಲಸ ಮಾಡಿಕೊಂಡು ಮನೆ ನಿಭಾಯಿಸ್ಕೊಂಡು ಇಷ್ಟೆಲ್ಲ ಮಾಡ್ತೀರ ಗಂಡು ಮಕ್ಳ ಥರ ಅಂತ ಒಂಥರ ಅವ್ರು ಹೇಳ್ದಾಗ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ. ಅಂದರೆ ನಮಗೆ ಹೆಮ್ಮೆ, ಇಷ್ಟೊಂದು ನಿಭಾಯಿಸ್ಕೊಂಡು ಮಾಡ್ತೀವಲ್ವ, ಅಡುಗೆ ಮಾಡಿ ಮಕ್ಕಳಿಗೆ ತಿಂಡಿ ಮಾಡಿ, ಮನೆ ಪಾತ್ರೆ ತೊಳೆದು, ನೀರು ಹಿಡ್ದು, ಇತ್ತಾಗೆ ಕಟ್ಟಿಂಗ್ ಮಾಡಿ, ಸ್ಟಿಚಿಂಗ್ ಮಾಡಿ, ಮನೇನೂ ಹಬ್ಬಗಳಲ್ಲಿ ಕ್ಲೀನ್ ಮಾಡೇ ಮಾಡ್ತೀವಿ, ಓಕೆನಾ. ಈಗ ಮಾಡೋಕ್ಕಾಗಲಿಲ್ಲ ಅಂದ್ರೂ ಹಬ್ಬಗಳ ಸೀಸನಲ್ಲಂತೂ ನಾನು ಮಾಡ್ತೀನಿ. ಆಮೇಲೆ ವಾರಗಳಲ್ಲಿ ಇಲ್ಲ ಭಾನುವಾರ ರಜೆ ಸಿಕ್ಕಿದಾಗಲೆಲ್ಲ ಕ್ಲೀನ್ ಮಾಡ್ಕೊತಾನೆ ಇರ್ತೀವಿ, ಓಕೆನಾ. ಆದರೆ ಒಂದೊಂದು ಸಲ ಆಗಲ್ಲ ಕ್ಲೀನ್ ಮಾಡೋಕ್ಕೆ, ಹೇಳಿದ್ನಲ್ಲ ಅದು ಅನಿವಾರ್ಯ. ಕೆಲಸಗಳು ನಮ್ಮ ಹುಡುಗಿಗೂ ಆಗಲ್ಲ, ನನಗೂ ಆಗಲ್ಲ ಅನ್ನೋ ಟೈಮಲ್ಲಿ ಅನಿವಾರ್ಯಕ್ಕೆ ಮಾಡ್ಕೊಳ್ಳೇಬೇಕಾಗುತ್ತೆ. ಆಮೇಲೆ ಮನೆ ಇಷ್ಟೇ ಅಗಲ ಇರೋದು. ಆ ರೂಮಲ್ಲೆಲ್ಲ ಹೇಳಿದ್ನಲ್ಲ ಬಟ್ಟೆಗಳೇ ಇದೆ, ಅದು ಇನ್ನೊಂದಿನ ತೋರಿಸ್ತೀನಿ. ಯಾಕೆಂದರೆ ಎಲ್ಲ ನಾವು ಬೀರು ಒಂದೇ ಇರೋದು, ಇನ್ನೆಲ್ಲ ಚೀಲಗಳಲ್ಲಿ ತುಂಬಿ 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 ಇಕ್ಕಿದ್ದೀವಿ. ಹಂಗಾಗಿ ಅದನ್ನು ಇನ್ನೊಂದು ಸಲ ತೋರಿಸ್ತೀನಿ. ಬರೀ ಬಟ್ಟೆಗಳು ಅಂದರೆ ನಾವು ಸೇಲ್ ಮಾಡ್ತಾಯಿದ್ವಲ್ಲ, ತುಂಬ ಬಟ್ಟೆಗಳು ನನ್ನ ಮಗಳು ತೆಗೆದು ತೆಗೆದು ಇಟ್ಕೋತಾಳೆ. ಹಾಗಾಗಿ ಜಾಸ್ತಿ ಬಟ್ಟೆಗಳದೇ ಇದೆ. ಆಮೇಲೆ ಹೇಳಿದ್ನಲ್ಲ, ಒಂದು ಬೀರು ತಂದರೂ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂದ್ಬಿಟ್ಟೆ ನಾನು ಬೀರು ತೊಗೊಂಡಿಲ್ಲ. ಒಂದೇ ಬೀರು, ಅದರಲ್ಲೂ ಬಟ್ಟೆ ತುಂಬೋಗಿದೆ. ಇನ್ನೊಂದು ಬೀರು ತಂದರೂ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ನಾನು ಇನ್ನೊಂದು ಬೀರು ತೊಗೊಂಡಿಲ್ಲ, ಓಕೆನಾ. ಇಲ್ಲಾಂದರೆ ಬೀರು ತೊಗೊಳೋದೇನು ದೊಡ್ಡದಲ್ಲ, ಆದರೆ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಇನ್ನೂ ಚಿಕ್ಕದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಇದು ಮಾಡಿಬಿಟ್ಟಿದ್ದೆ. ಆಮೇಲೆ ಮಂಚ ಇತ್ತು, ಆ ಮಂಚನೂ ತೆಗೆದು ಮೇಲ್ಗಡೆ ಹಾಕ್ಸಿದ್ದೀವಿ, ಅದು ಇಲ್ಲ ಇವಾಗ. ಆದರೆ ಆವಾಗ ಇನ್ನೂ ಹಿಂಸೆ ಆಗ್ತಾಯಿತ್ತು, ಮಂಚ ಇದ್ದಾಗ ಇನ್ನೂ ಹಿಂಸೆ ಆಗ್ತಾಯಿತ್ತು, ಅಷ್ಟು ಚಿಕ್ಕದಿತ್ತು ಜಾಗ. ಆಮೇಲೆ ಅಜ್ಜಿ ಇಲ್ಲಿ ನಾನು ನೈಟೆಲ್ಲ ಬಟ್ಟೆ ಹೊಲಿಯೋದು ಅವೆಲ್ಲ ನೋಡಿ, ಆಮೇಲೆ ಕಸ್ಟಮರ್ ಬಂದು ಹೋದಾಗ, ಓಕೆನಾ. ಹಂಗಾಗಿ ನೋಡಿ ಅಡುಗೆ ಮನೆ ಇಷ್ಟೇ. ಇಲ್ಲ ಕುಡಿಯೋ ನೀರು, ಅಕ್ಕಿ ಡಬ್ಬ, ಸಿಲಿಂಡ್ರು ಎಲ್ಲ ಇದೆ. ಹಂಗಾಗಿ ಇದು ಕಿಟಕಿ ಯಾವಾಗ ಮಾಡಿಸಿರೋದು, ಚಿಕ್ಕದಿದೆ, ಬೆಳಕು ಜಾಸ್ತಿ ಬರೋಲ್ಲ. ಆಮೇಲೆ ಇದೇ ದೇವ್ರ ಮನೆ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಅಲ್ಲೇ ದೀಪ ಹಚ್ಚದೆ ಇದ್ದಾಗ ಕ್ಲೋಸ್ ಮಾಡ್ತೀನಿ, ಇಲ್ಲಾಂದರೆ ಮೇಲೆ ತೆಗ್ದಿರ್ತೀನಿ ಬ್ಲೌಸ್ ಪೀಸ್ನ. ಈ ಥರ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೇಲಿ ಒಬ್ಬರು ನಿಂತ್ಕೊಂಡು ಅಡುಗೆ ಮಾಡ್ಬೋದು ಅಷ್ಟೇ, ಅದು ಜಾಗ ಇರೋದು ಈ ಥರ ಇದೆ. ಹಂಗಾಗಿ ಯಾವುದೇ ಆಗಲಿ ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇದೆ ಅಂದರೆ ಒಂದು ಗ್ರೇಟ್ ಅಲ್ವಾ, ಯಾರಿಗೇ ಆದರೂ ಅಷ್ಟೇ. ಕೆಲವ್ರು ಬಾಡಿಗೆ ಮನೆಯವ್ರು ಆಡ್ಕೋತಾರಲ್ವ, ಅವರಾದರೆ 3 ತಿಂಗಳು 3 ವರ್ಷ ಆದಮೇಲೆ ಖಾಲಿ ಮಾಡ್ಕೊಂಡು ಬೇರೆ ಮನೆಗೆ ಹೋಗ್ಬೇಕಾದ್ರೆ ನಾವು ಯಾವತ್ತಿದ್ರೂ ಇಲ್ಲೇ ಬಿದ್ದಿರ್ತೀವಿ. ನಾವು ಒಬ್ರ ಹತ್ರ ಕೇಳೋಕೆ ಹೋಗಲ್ಲ, ಏನೂ ಮಾಡಲ್ಲ. ನಮ್ಮ ಮನೇಲಿರೋದು ಅಂಬ್ಲಿನೋ ಗಂಜಿನೋ ಕುಡ್ಕೊಂಡು ನಮ್ಮ ಮನೇಲಿ ನಾವು ಇರ್ತೀವಿ ಅಲ್ವಾ. ಎಷ್ಟೋ ಜನ ಹೇಳ್ತಾರೆ ಬೆಂಗಳೂರಲ್ಲಿ ಒಂದು ಮನೆ ಇದೆ ಅಂದರೆ ನೀನೇ ಪುಣ್ಯವಂತೆ ಬಿಡು ಅಂತ ಹೇಳ್ತಾರೆ. ಇನ್ನು ಕೆಲವರು ಅಯ್ಯೋ ಇಷ್ಟು ಚಿಕ್ಕ ಮನೇಲಿ ಹೇಗಿರ್ತೀಯಾ, ಇಷ್ಟು ಚಿಕ್ಕದಾಗಿದೆ ಹೆಂಗೆ ಮಾಡ್ತೀಯಾ ಅಂತ ಕೇಳ್ತಾರೆ. ಅದು ಒಂಥರ ಇರಿಟೇಷನ್ ಆಗುತ್ತೆ. ಏಕಪ್ಪ ಅಂದರೆ ಅಂದ್ಬಿಡ್ಬೇಕು ಅನಿಸುತ್ತೆ, ನಾವು ಮನೆ ಚಿಕ್ಕದಿರ್ಬೋದಪ್ಪ, ನಮ್ಮ ಮನಸ್ಸು ದೊಡ್ಡದು ಅಂತ ಹೇಳ್ಬೇಕು ಅನಿಸುತ್ತೆ. ಆದ್ರೇನೋ ನನಗೆ ಒಬ್ರಿಗೆ ನೋವಾಗುತ್ತೆ, ಹೇಳ್ಬಾರ್ದು ಆ ಥರ ಅನಿಸ್ಬಿಟ್ಟು ನಾನು ಯಾರಿಗೂ ಏನು ಹೇಳೋಕ್ಕೋಗಲ್ಲ. ಇದು ಬಂದ್ಬಿಟ್ಟು ಟ್ಯಾಂಕು. ಆಲ್ರೆಡಿ ನಾನು ಇದ್ರದ್ದು ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ. ನೀರು ಸ್ಟಾಕ್ ಆಗೋದೇ ಇಲ್ಲ ಅಲ್ಲಿ. ಬೇಕು ಅಂದಾಗ ಮೇಲುಗಡೆ ಟ್ಯಾಂಕ್ ತುಂಬಿಸ್ಕೊಂಡು ಆಫ್ ಮಾಡಬೇಕು. ಮತ್ತು ಇದೆ ಸ್ಟೆಪ್ಗಳು. ಇದು ನಮ್ಮ ಬ್ರೌನಿ ಮಲಗಿದೆ. ಆಮೇಲೆ ಈ ಕಡೆಯಿಂದ ಒಂದು 10-12 ಮೆಟ್ಲು ಬರುತ್ತೆ ಅಷ್ಟೇ. ಹತ್ಕೊಂಡು ಹೋದರೆ ಇದು ಅಜ್ಜಿ ಮನೆ. ಇಲ್ಲಿ ಹೋಗ್ತಿದ್ದಾಗೇ ಇಲ್ಲಿ ಒಂದು ಇದಿದೆ, ಅದು ಚೇರು, ಅದ್ರ ಮೇಲೆ ತುಳಸಿ ಗಿಡಗಳಿಟ್ಟಿದ್ದಾರೆ. ಯಾಕಪ್ಪ ಅಂದರೆ ಇಲಿಗಳು ರಾತ್ರಿ ಹೊತ್ತು ಎಲ್ಲ ಕಿತ್ತಾಕ್ಬಿಟ್ಟಿರುತ್ತೆ. ಪಾಪ ಅವರು ಅಷ್ಟೊಂದು ಗಿಡಗಳು ಆ ಕಡೆ ಇದೆ, ಇಷ್ಟು ಏಜ್ ಆಗಿದ್ರು ಅವರು ಆ ಕಡೆ ಹೋಗಿ ಕಿಟಕಿ ಹಿಡ್ಕೊಂಡು ಹೋಗಿ ಅಲ್ಲಿ ನೀರು ಹಾಕಿ ಎಲ್ಲ ನೋಡ್ಕೋತಾರೆ. ಆದ್ರೂ ಇಲಿಗಳು ರಾತ್ರಿ ಹೊತ್ತು ಬಂದು ಎಲ್ಲ ತೋಡ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡಿದ್ದಾರೆ ತುಳಸಿ ಗಿಡ ಮಾತ್ರ. ಇನ್ನು ಎಲೆ ಗಿಡ, ದಾಸವಾಳದ ಗಿಡ ಎಲ್ಲ ಐತೆ ಅಲ್ಲಿ. ಆಮೇಲೆ ಮತ್ತೆ ನೋಡಿ ಇದು ಒಳಗಡೆ ಹೋದರೆ ಈ ಥರ ಇದೆ.
ಆಮೇಲೆ ಇದು ಬಂದ್ಬಿಟ್ಟು ಸೀಟಿನ ಮನೆ, ಮೇಲ್ಗಡೆ ಸೀಟ್ ಹಾಕಿದ್ದೀವಿ ಅಷ್ಟೇ. ಮೊದಲು ನಾವು ಇದೇ ಮನೇಲೇ ಇದ್ದಿದ್ದು, ನಾನು ಮದುವೆ ಆದ ಹೊಸದ್ರಲ್ಲಿ. ಆಮೇಲೆ ಅದೇ ನನ್ನ ಮಗಳು ಹುಟ್ಟಿದ ಮೇಲೆ ದೊಡ್ಡದು ಜಾಗ, ಬರೋರು ಹೋಗೋರು ಬೇಕಲ್ಲ ಅಂದ್ಬಿಟ್ಟು ನಾವು ಕೆಳಗೇನ ಇದೇ ನೋಡಿ ಟಿವಿನೂ ಕೆಳಗಡೆ ಇತ್ತು, ನಾವು ನೋಡ್ತಿರ್ಲಿಲ್ಲ. ಹಾಗಾಗಿ ಅಜ್ಜಿ ಪಾಪ ಮನೇಲೇ ಇರ್ತಾರಲ್ಲ, ಅವ್ರು ಎಲ್ಲೂ ಓಡಾಡಲ್ಲ ಏನಿಲ್ಲ, ಹಾಗಾಗಿ ಟಿವಿ ನೋಡ್ಕೊಂಡಿರಲಿ ಅಂದ್ಬಿಟ್ಟು ಆಮೇಲೆ ಅವರೇ ಟಿವಿ ಅವರೇ ನೋಡ್ತಾರೆ. ಹಾಗಾಗಿ ಮಲಗಿದ್ದಾರೆ ಅಜ್ಜಿ. ಏನು ಮಾಡ್ತಿದ್ದೀಯಾ ಏನು ಮಾಡ್ತಿದ್ದೀಯಾ ಅಂತ ಕೇಳ್ತಾಯಿದ್ರು. ಏನೂ ಇಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ ಅಂದೆ. ಹೌದಾ ಅಂತ ಇದ್ರು. ಹಾಗೆ ವೀಡಿಯೋ ಮಾಡ್ಕೊಂಡು ಇಲ್ಲಿ ಏನೂ ಇಲ್ಲ, ಮಾಮೂಲಿ ಈ ಕಡೆ ಬಚ್ಚಲ ಮನೆ, ಬಾತ್ರೂಮ್ ಅಟ್ಯಾಚ್ ಇದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಈ ಕಡೆ ಇಲ್ಲಿ ನಾವು ಮೊದಲು ರೂಮ್ ಮಾಡಿದ್ವಿ. ಅದನ್ನು ಇವಾಗ ಇದು ಬಾಡಿಗೆ ಕೊಟ್ಟಿದ್ವಲ್ಲ, ಅವ್ರು ಈ ಕಡೆ ರೂಮ್ ಇರಬಾರ್ದು, ಆ ಕಡೆ ರೂಮ್ ಮಾಡಿ, ಆ ಕಡೆ ಅಡುಗೆ ಮನೆ, ಈ ಕಡೆ ರೂಮ್ ಇತ್ತು. ಅವ್ರೇನು ಮಾಡಿದ್ರು, ಈ ಕಡೆ ರೂಮ್ ಇರಬೇಕು ಅಂದ್ಬಿಟ್ಟಿದೆ, ಆ ಕಡೆ ರೂಮ್ ಥರ ಮಾಡಿ ಈ ಕಡೆ ಅಡುಗೆ ಮನೆ ಮಾಡಿಕೊಂಡ್ರು. ಇದು ಏನಿದ್ರು ಮರದಲ್ಲಿ ಮಾಡಿರೋದು, ಅದೇ ಮಂಚದ್ದು ಹಲಗೆಗಳು ಬರುತ್ತಲ್ಲ ಅದ್ರಲ್ಲಿ ಮಾಡಿರೋದು. ಗೋಡೆ ಗಿಡೆ ಕಟ್ಟಿಲ್ಲ, ಸುತ್ತ ಒಂದು ಗೋಡೆ ಕಟ್ಟಿ ಅದಕ್ಕೂ ಒಂದು ಕತೆ ಇದೆ, ಅದನ್ನು ಇವಾಗೆಲ್ಲ ಹೇಳೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೇಳ್ತೀನಿ. ಅಜ್ಜಿ ಅಡುಗೆ ಮನೆ ಇದು ನೋಡಿ, ಚಿಕ್ಕದಾಗಿ ಚೊಕ್ಕವಾಗಿ ಇಟ್ಕೊಂಡಿದ್ದಾರೆ. ಮತ್ತು ಈ ಕಡೆ ಅದು ಇದರಲ್ಲೆಲ್ಲ ಮಂಚದ್ದು ಅದೇನೋ ನಮ್ಮ ಅಣ್ಣ ತಂದುಕೊಟ್ಟ ಮಂಚ ಮುರಿದೋಗಿತ್ತು ಅಂದ್ಬಿಟ್ಟು ಅದೆಲ್ಲ ಹಲಗೆಗಳು ಏನೇನೋ ಇದೆ ನೋಡಿ. ನೀರು ಬಂದರೆ ಎಲ್ಲ ನೀರು ಲೀಕ್ ಆಗುತ್ತೆ, ಫುಲ್ಲು ಸೋರುತ್ತೆ. ಮಳೆ ಬಂದುಬಿಟ್ರಂತೂ ಫುಲ್ಲು ಸೋರುತ್ತೆ. ಇಲ್ಲಿ ನೋಡಿ ಸೀಟಲ್ಲೆಲ್ಲ ಫುಲ್ಲು ಲೀಕೇಜ್ ಆಗುತ್ತೆ, ತುಂಬಾ ಹಿಂಸೆ ಆಗುತ್ತೆ ಪಾಪ ಅಜ್ಜಿಗೆ. ಆದರೂ ಆ ಕಡೆ ಮಲ್ಕೊಳ್ಳೋದ್ರಿಂದ ಅದು ಡಬ್ಬ ಅದು ಪಾತ್ರೆ ಗೀತ್ರೆ ಇಟ್ಟು ಏನೋ ಮ್ಯಾನೇಜ್ ಮಾಡ್ಕೋತಾರೆ. ಈ ಥರ ಇದೆ ಅಡುಗೆ ಮನೆ. ಅದು ಹೇಳಿದ್ನಲ್ಲ, ನಾವು ಫಸ್ಟ್ ಇಲ್ಲೇ ಇದ್ದಿದ್ದು. ಆಮೇಲೆ ನನ್ನ ಮಗಳು ಹುಟ್ಟಿದ ಮೇಲೆ ಸ್ವಲ್ಪ ಜಾಗ ದೊಡ್ಡ ಬರೋರು ಹೋಗೋರು ಜಾಸ್ತಿ ಅಂದ್ಬಿಟ್ಟು ಕೆಳಗಡೆ ಶಿಫ್ಟ್ ಆದ್ವಿ. ಈಗ ಇನ್ನೂ ಜಾಗ ನಾನು ಟೈಲರಿಂಗ್ ಕೆಲಸ, ಬಟ್ಟೆ ಸೇಲ್ ಮಾಡೋದೆಲ್ಲ ಮಾಡೋದ್ರಿಂದ ಅದು ಆಗಲ್ಲ ಅಂದ್ಬಿಟ್ಟಿದ್ದೆ. ಆಮೇಲೆ ಅಜ್ಜಿ ಸಪ್ರೇಟಾಗಿ ಇಲ್ಲಿ ಮೇಲಿದ್ದಾರೆ. ಮತ್ತು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಮಗೆ ಎದುರುಗಡೆ ಅಪಾರ್ಟ್ಮೆಂಟ್ಗಳು ಎಲ್ಲ ಕಾಣಿಸುತ್ತೆ. ತುಂಬ ಅಕ್ಕಪಕ್ಕದ ಮನೆಗಳು ನೋಡಿ ಎಷ್ಟು ರಿಚ್ಚಾಗಿ ದೊಡ್ಡ ದೊಡ್ಡದಾಗಿ ಥರ್ಡ್ ಫ್ಲೋರ್ವರೆಗೂ ಕಟ್ಬಿಟ್ಟಿದ್ದಾರೆ. ಅದು ಗಿಡಗಳು ನಾನು ಹೇಳಿದ್ನಲ್ಲ, ದಾಸವಾಳದ ಗಿಡ, ಏನೇನೋ ಗಿಡಗಳು ಹಾಕಿದ್ದಾರೆ ಅಜ್ಜಿ. ದಿನ ನೀರು ಹಾಕ್ತಾರೆ, ಮಿಸ್ ಮಾಡಲ್ಲ, ನೀರು ಹಾಕ್ಕೊಂಡು ಒಂದಷ್ಟು ಬೆಳೆಸ್ಕೊಂಡಿದ್ದಾರೆ. ಅಂದರೆ ಎಲ್ಲ ಬಕೆಟ್ಗಳಿಗೆ ಟಬ್ಗಳಿಗೆ ಹಾಕಿ ಹಾಕಿ ಇಟ್ಟಿರೋದು, ಓಕೆನಾ. ಇದು ಅಂಗಡಿ ಮೇಲ್ಗಡೆ ಇರೋ ಸೀಟದು, ಓಕೆನಾ. ಮತ್ತು ಇದು ಹೇಳ್ದಂಗೆ ಈ ಕಡೆ ಮನೆ ಈ ಕಡೆ ಮನೆ ಎಲ್ಲ ಇದೆ, ನಮ್ಮದೇ ಕೆಳಗಡೆ ಇರೋದು. ದೇವ್ರ ಆಶೀರ್ವಾದ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ದೇವ್ರ ಆಶೀರ್ವಾದ ಕೊಟ್ಟಾಗ ನಾವು ಕಟ್ಟಿಸ್ಬೇಕು ಅಂತ ಆಸೆ ಅಂತೂ ಇದೆ. ಆ ದೇವ್ರ ಮೇಲೆ ಭಾರ ಹಾಕಿದ್ದೀನಿ, ಯಾವತ್ತು ಕರುಣೆ ತೋರಿಸ್ತಾನೋ ದೇವರು ಅವತ್ತು ಮಾಡೋಣ ಅಂತ. ಯಾರೇ ಆಡ್ಕೊಂಡ್ರು ನಾವು ಹೋಗಿ ಇನ್ನೊಬ್ಬರ ಮನೇಲಿ ಎಷ್ಟು ದಿನ ಇರೋಕ್ಕಾಗುತ್ತೆ ಹೇಳಿ. ಇವಾಗ ನಮ್ಮ ಮನೆ ಆದರೆ ಯಾರೂ ನಮ್ಮನ್ನು ಕೇಳಲ್ಲ, ಎಲ್ಲಿದ್ದರು ಹೇಗೆ ಮಾಡಿದ್ರು, ಇವಾಗ ನಮ್ಮ ಮನೇಲಿ ಊಟ ಮಾಡಿದ್ವು, ಆ ಗಂಜಿ ಕುಡಿದ್ವು, ಇದು ಯಾರೂ ಮಾತಾಡ್ಸಲ್ಲ ನೋಡಿ. ಎದುರುಗಡೆ ಎಲ್ಲ ಅಪಾರ್ಟ್ಮೆಂಟ್ಗಳವೆಲ್ಲ.
ಈ ಕಡೆನೂ ಅಷ್ಟೇ ಫುಲ್ಲು ಮನೆಗಳು ಕಟ್ಬಿಟ್ಟಿದ್ದಾರೆ, ಯಾವುದು ಹಳೆ ಮನೆ ಅಂತ ಯಾವುದೂ ಇಲ್ಲ. ಈ ಕಡೆ ಲೈನಲ್ಲಾಗಲಿ ಈ ಕಡೆ ಲೈನಲ್ಲಾಗಲಿ ಫುಲ್ಲು ಮನೆಗಳು ಚೆನ್ನಾಗಿ ಆಗ್ಬಿಟ್ಟಿದೆ. ನಮ್ಮದು ಮಾತ್ರ ಆ ಥರ ಇರೋದು. ಹಂಗಾಗಿ ನಮ್ಮ ಬಡವರ ಮನೆ ಈ ಥರ ಇದೆ. ಯಾರು ಬ್ಯಾಡ್ ಕಮೆಂಟ್ ಹಾಕಬೇಡಿ, ತುಂಬ ಬೇಜಾರಾಗುತ್ತೆ ಮನೆ ಆಗಿದೆ ಹೀಗಿದೆ ಅಂತ ಹೇಳಿಲ್ವಾ. ಈ ಮನೆನ ಮುಂದೆ ನಾವು ಕಟ್ಟಿಸ್ಬೇಕು ಅಂತ ಆಸೆ ಇದೆ. ನಾನು ಹೇಳ್ದಂಗೆ ನಾವು ಟೈಲರಿಂಗ್ ಕೆಲಸ ಇಲ್ಲ ಮನೇಲೇ ಇರ್ತೀವಿ ಅಂದರೆ ನಾವು ಎಲ್ಲನೂ ಅದೇ ಕೆಲಸ ಮಾಡ್ಕೊಂಡಿರ್ಬೋದಾಗಿತ್ತು. ಏನು ಮಾಡೋಕ್ಕಾಗಲ್ಲ ಅಲ್ವಾ ಫ್ರೆಂಡ್ಸ್.